ಹಾಯ್ ನೋಡಿ, ಇವತ್ತು ದಿನ ಲಾಗ್ ಮಾಡೋ ಪ್ರತಿಭೆಯ ಮೊಬೈಲ್ನ ಚೋದ್ಕೊಂಡ್ಬಿಟ್ಟು ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅವನು ಹುಚ್ಚ ವಾಶ್ರೂಮಲ್ಲಿ ಅವನೇ ಆ್ಯಕ್ಚುಲಿ. ಗಿರಿ, ಎಲ್ಗೋಗಿದೆ ಇಷ್ಟೊತ್ತು?
ವಿಡಿಯೋ ಶೂಟ್ ಮಾಡೋಕ್ಕೆ, ವಿಡಿಯೋ ಕಂಟೆಂಟ್ ಕ್ರಿಯೇಟ್ ಮಾಡಕ್ಕೆ ಹೋಗಿದ್ದೆ,
ಯಾವ ಥರ
ಕಂಟೆಂಟ್ ಮಾಡಕ್ಕೆ ಹೋಗಿದ್ದೆ. ಯಾಕೋ ಏ ನನ್ನ ಫೋನ್ ಇಟ್ಕೊಂಡು ಏನು ಮಾಡ್ತಿದ್ದೆ ನೀನು?
ಬಾ ನಿನ್ನ ನಿನ್ ರೆಕಾರ್ಡ್ ಮಾಡ ನಾನು
ಗಾಯ್ಸ್ ಇಲ್ಲಿ ನೋಡಿ, ನನ್ನ ಫೋನ್ ತಗೊಂಡು ಕಂಟೆಂಟ್ ಕ್ರಿಯೇಟ್ ಮಾಡ್ತಿದ್ದೆ ನೀನು. ಇನ್ನೆಂಥದ್ದು?
ನೋಡ್ರಿ, ಇವತ್ತು ಈ ಒಂದು ಚಾನಲ್ ಅಲ್ಲಿ ನಮ್ದು ಲಾಗ್ ಮಾಡ್ತಾ ಇದೆ ಇವತ್ತು ಫುಲ್ಲು. ಕೊಡ್ತೀನಿ ನೋಡ್ರಿ. ಅದು
ಗೈಸ್ ಏನಂತಂದ್ರೆ ಇವಾಗಷ್ಟೇ ನಾನು ಕಂಟೆಂಟ್ ಕ್ರಿಯೇಟ್ ಎಲ್ಲ ಮಾಡಿಬಿಟ್ಟು ವಿಡಿಯೋ ಶೂಟ್ ಮಾಡಕ್ಕೆ ಹೋಗಿದ್ದೆ ಕಂಟೆಂಟಿಗೋಸ್ಕರ, ಮೈನ್ ಚಾನಲ್ಗೋಸ್ಕರ. ಅದನ್ನೆಲ್ಲ ಕ್ರಿಯೇಟ್ ಮಾಡಿಬಿಟ್ಟು ಈಗ ಏನೋ ಮಾಡ್ತಿದ್ದೆ ಹಿಂದೆಯಿಂದ. ಕ್ಯಾ ಬೆಚ್ಚೋದಿ ಕರ್ರೆ ಇವನೇ, ಉಸ್ಕೊ ಮಾರೋ ಗೈಸ್, ಮಾರೋ ಉನ್ ಲೋಗ ಅನ್ಕೋ, ಮಾರೋ ಮಾರೋ.
ಓ ಬರಲ್ಲ ಅಂದ್ರೆ ಮಾತಾಡ್ಬಾರ್ದು, ಬರೋ ಭಾಷೆ
ಗೈಸ್ ಸುಸ್ತಾಗಿ ಹೋಗ್ಬಿಡ್ತು, ಹೋಗಿ ವಿಡಿಯೋ ಎಲ್ಲ ಶೂಟ್ ಮಾಡಿ ಈಗ ಜಸ್ಟ್ ಬಂದಿದ್ದು. ನಾನು ಬರೋ ಅಷ್ಟಿಗೆ ಇವನ್ನ ನನ್ನ ಫೋನು ದೇಬ್ಬಿಟ್ಟು ಇವನ್ ಇವನ್ ಮಾಡ್ತಿದ್ದಾನೆ ನನ್ನ ಚಾನಲಲ್ಲಿ, ಆಕ್ಸೆಸ್ ತಗೊಂಡು ಮಾಡ್ತಿದ್ದಾನೆ, ಪರ್ಮಿಷನ್ ಇಲ್ದೆ, ವಿತೌಟ್ ಪರ್ಮಿಷನ್.
ಆಕ್ಸಿಸು, ಯೂನಿಯನ್, H D F C ಎಲ್ಲ ತಗೋತೀನಿ ನಾವು.
ಗೈಸ್ ಏನು ಎಚ್ ಡಿ ಎಫ್ ಸಿ ಎಲ್ಲ ತಗೊಳ್ಳೋದು ಬೇಡ. ಗೈಸ್ ಏನಂತಂದರೆ ಈಗ ನೈಟ್ ಬ್ರೇಕ್ಫಾಸ್ಟ್ ಮಾಡಬೇಕು, ಹಂಗೋಸ್ಕರ.
ಏಯ್ ನೈಟ್ ಲಂಚ್ ಬೋಸ್, ನೈಟ್ ಲಂಚ್ ಅಲ್ಲ ಡಿನ್ನರು. ನನ್ನ ಮಗನ, ನನಗೆ ಅರ್ಧ ನಿನ್ನಿಂದ ನನ್ನ ಭಾಷೆ ಎಲ್ಲ ಹಾಳಾಗೋಗೈತೆ ಕಣ.
ನೀನು ರಂಗು ನಾನು ರಂಗು, ನನ್ನಿಂದ ನನ್ನಿಂದ ಯಾಕೆ ಹಾಳಾಗೋಗುತ್ತೆ? ನನ್ನಿಂದ ಭಾಷೆ ಉದ್ಧಾರ ಆಗುತ್ತೆ.
ಅದು ಕನ್ನಡ ರಾತ್ರಿ ಊಟ ಮಾಡ್ತಾ ಇದೀವಿ ಅಂತ ಕಚ್ಚ ಕನ್ನಡದಲ್ಲಿ ಬೊಗಳಿದ್ರೆ ಏನಾಗಿರೋದು?
ಕನ್ನಡದಲ್ಲಿ ಅದು ಏನ್ ಗೊತ್ತಾ, ಎಲ್ಲನೂ ನಾವು ಅಕ್ಷ ಕನ್ನಡದಲ್ಲಿ ಮಾತಾಡೋಕ್ಕಾಗಲ್ಲ. ಆಡ್ ಭಾಷೆ ಜೊತೆಗೆ ಸ್ವಲ್ಪ ಮಿಕ್ಸ್ ಇಂಗ್ಲೀಷ್ ಇಂಗ್ಲೀಷ್ ಭಾಷೆ.
ನಂಬಿ ನಂಬಿ ಇವ್ರನ್ನೆಲ್ಲ ನಂಬ್ರಿ, ಇವ್ರನ್ನ ನಂಬ್ರಿ.
ನಾನು ನಂಬೇಕು ಗೈಸ್, ನಾನು ನಂಬಿದ್ಕೆ ಮತ್ತೆ ಜೆನ್ಯೂನ್ ಆಗಿ ವೀಡಿಯೋ ತೋರಿಸ್ತಿರೋದು. ಏನೇನು ಮಾಡ್ತಿದೀವಿ ಅದನ್ನೆಲ್ಲ ಜೀವನದಲ್ಲಿ ನಡೀತಾ ಇರೋದೆಲ್ಲ ನೀಟ್ ನೀಟಾಗಿ ಇರೋದು ಇದ್ದಂಗೆ ಚಾಚು ಅಚ್ಚುಕಟ್ಟಾಗಿ, ಯಾವುದೇ ಸುಳ್ಳಿಲ್ಲ, ಯಾವುದೇ ದಗ ಇಲ್ಲ, ಮೋಸ ಗೀಸ ಏನು ಇಲ್ದಲೆ ಕಂಟೆಂಟ್ ಮಾಡ್ತಿದ್ದೀವಿ.
ಹಾ ನಂಬಿ ಸಾರ್ ನಂಬಿ.
ನಂಬಿ ನಂಬಿ ನಂಬೇಕು ನಂಬೇಕು ನನ್ನ. ಸೊ ಈಗ ಒಂದು ಸ್ವಲ್ಪ ಅಡುಗೆ ಮಾಡ್ತಿದ್ದೀವಿ. ಇವತ್ತು ಡಯಟ್ ಅಂತ ಅಂದ್ಕೊಂಡಿದ್ವಿ, ಬಟ್ ಆ ಡಯಟನ್ನು ಚೂರು ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಇವತ್ತು ಏನು ಮಾಡ್ತಿದ್ದೀವಿ ಸುಮಂತ ಸ್ಪೆಷಲು?
ಎಂಥದ್ದು ಇಲ್ಲ, ವೆಜ್ ಸ್ಟೀಮ್ ಮಾಡ್ತಾ ಇದ್ದೀನಿ. ಅದೇ ಉಪ್ಪು ಖಾರ ಇಲ್ದಾರ ತರಕಾರಿ ತಿನ್ನಿಸ್ತೀನಿ ನಿನಗೆ ಇವತ್ತು. ಏನಿಲ್ಲ, ಪೋಹ ಪೋಹ ಮೀನ್ಸ್ ಲೈಕ್ ಅವಲಕ್ಕಿ.
ಹ್ಞೂ ಅವಲಕ್ಕಿ ಏನೋ ಮಾಡ್ತಿದ್ದಾನೆ, ಸೊ ಅದು ಮಾಡೋಣ. ಸ್ವಲ್ಪ ಹೊರಗಡೆ ಹೋಗೋಕ್ಕಿದೆ, ಸ್ವಲ್ಪ ಶಾಪ್ ಮಾಡು, ಶಾಪಿಂಗ್ ಹೋಗ್ಬೇಕು. ಶಾಪಿಂಗ್ ಹೋಗ್ಬಿಟ್ಟು ಆಮೇಲೆ ಸಿಗೋಣ. ಫಸ್ಟು ಅಡುಗೆ ಮಾಡ್ತಿದ್ದೀವಿ, ಪ್ರೋಟೀನ್ ಬೇಕಾರ
ಪ್ರೋಟೀನ್ ಬಾ ಪ್ರೋಟೀನ್ ಬಾಲ್ ಮಾಡ್ಕೊಳಪ್ಪ. ಇದೆಲ್ಲ ವಾಶ್ ಮಾಡಿರೋದು, ಆಮೇಲೆ ಹಂಗೆ ಹಾಕಿದಿ ಅಂತ ಬೈಕೊಂಡ್ಯಾ. ವಾಶ್ ಮಾಡಿ ತೊಳೆದು ಜೋರ್ಸಿಟ್ಟು ಜೋಡ್ಸಿಟ್ಟಿದ್ದೆ.
ಇದೆಲ್ಲ ವಾಶ್ ಮಾಡಾಕಿರೋದು. ಗೈಸ್ ನಾನು ಇನ್ನೊಂದು ಸರಿ ಹೇಳ್ಬಿಡ್ತೀನಿ, we are bachelor. So ನಮ್ಮ ರೂಮ್ ಎಲ್ಲ ಸ್ವಲ್ಪ ತೀರಾ ಆರೆಂಜ್ ಪ್ರೊಫೆಷ್ನಲ್ ಆಗಿರಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಂತಂದರೆ ಗೈಸ್, ಇವತ್ತು ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ನಾನು ಒಂಚೂರು ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋಗಿದ್ದಾಗ ನನಗೆ ಯಾರು ಸಿಕ್ಕಿದ್ರು ಗೊತ್ತಾ? ಒಬ್ಬರು ಸೆಲೆಬ್ರಿಟಿ ಮತ್ತು ಇನ್ನೊಬ್ಬರು ಇನ್ಸ್ಟಾ ಇನ್ಫ್ಲೂಯರು ಇನ್ಫ್ಲೂಯೆನ್ಸರು ಮತ್ತು ಯೂಟ್ಯೂಬರ್ ಸಿಕ್ಕಿದ್ರು. ಯಾರಂದರೆ ಒಬ್ಬರು ಅರುಣ್ ಸಾಗರ್ ಅವ್ರು ಸಿಕ್ಕಿದ್ರು. ಇವರು ಡೈರೆಕ್ಟ್ರ್ ಅಲ್ಲ ಅವರು, ಡೈರೆಕ್ಟ್ರು, ಪ್ರೊಡ್ಯೂಸರು, ಆ್ಯಕ್ಟರು ಎಲ್ಲ ತಾನೇ ಅವರು.
ಏ ಅದೇನೋ ಇವೆಂಟ್ ಗಿವೆಂಟ್ ಎಲ್ಲ ಮಾಡ್ದಂಗಣ.
ಹಾಂ, ಇವೆಂಟ್ ಮಾಡ್ತಾರೆ.
ಇದು ಏನೋ ಶಾಮ್ಯಾನ ಶಾಮ್ಯಾನ ಹಾಕೊಂತ ಶಾಮಿಯಾನ ಹಾಕೋನು ಶಾಮಿಯಾನ.
ಡಾಲಿ ಡಾಲಿ ಅವ್ರ ಶಾಮಿಯಾನೆಲ್ಲ ಹಾಕ್ತಾರೆ. ಹೌದು, ಡಾಲಿ ವಿಡಿಯೋದಲ್ಲಿ ನಾನು ಒಂದ್ಸರಿ ಮೀಟ್ ಮಾಡಿ ಸೆಲ್ಫಿ ತೊಗೊಂಡಿದ್ದೆ. ಇವತ್ತು ನಾನು ನೋಡಿ ರೆಕಗ್ನೈಸ್ ಮಾಡಿ ಮಾತಾಡಿಸ್ದೆ. ಅದ್ರ ಜೊತೆ ಇನ್ನೊಬ್ಬರು ಕ್ರಿಯೇಟರ್ ಸಿಕ್ಕಿದ್ರು ನನಗೆ. ಮೆಮೊರೀಸ್ ರಿಸ್ಟೋರ್ಡ್ ಅಂತ ಇದೆ ಇದೆಯಲ್ಲ, ಅಂದರೆ ಹುಡುಗಿರ್ನ ಕ್ಯಾಪ್ಚರ್ ಮಾಡ್ತಾರೆ ನೋಡಿ ವೀಡಿಯೋಗಳು, ಅವ್ರು ಸಿಕ್ಕಿದ್ರು. ಅವ್ರ ಜೊತೆನೂ ಮಾತಾಡಿದೆ. ಆ್ಯಕ್ಚುಲಿ ಅವ್ರ ಜೊತೆ ನಾನು ಸುಮಾರು ಹೊತ್ತು ಮಾತಾಡಿದೆ. ಏನಕ್ಕಂತಂದರೆ the way ಈ ಟಾಕ್ ಇದೆಯಲ್ಲ, ಅದು ನಂಗೆ ಸಖತ್ ಇಷ್ಟ.
ಬಿಡು.
ಸಟ್ಪಟ್ಟು the way he talks is very good guys.
The way talks ಬರಲ್ಲ ಅಂದ್ರೆ ಅವರು ಮಾತನಾಡ್ತಕ್ಕಂಥ ರೀತಿ.
ನಾನು ಬರುತ್ತೆ, ನಿನ್ನ ಜೊತೆ ಸೇರಿ ಹಾಳಾಗೋಯ್ತು ನಂದು ಇಂಗ್ಲೀಷು ಫುಲ್ಲು ಎಕ್ಕುಟ್ಟಿ ಜಗಳ ಆಗೋಗ್ಬಿಟ್ಟಿದೆ.
ಹೌದು ಹೌದು,
ಅವ್ರನ್ನ ಮಾತಾಡಿಸ್ದೆ. ಆ್ಯಕ್ಚುಲಿ ಅವ್ರು ಮಾತಾಡೋ ರೀತಿ ನಂಗೆ ಸಖತ್ ಇಷ್ಟ ಆಗುತ್ತೆ. ಹಂಗಾಗಿ ಅವ್ರನ್ನ ಮಾತಾಡಿಸಿ ಬಂದೆ.
ಇಷ್ಟ ಆಗುತ್ತೆ.
ಇಲ್ಲಿ ಬಂದೆ, ನಮ್ಮ ಹುಡುಗ ಆಲ್ರೆಡಿ ರೂಮಿಗೆ ಬಂದಿದ್ದ. Find good things about someone, don't find.
ಪಡ್ಕಿಲ್ಲಪ್ಪ Gobi ಲೇ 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 ಈ ಮೋಟಿವೇಶನ್ ಎಲ್ಲ ಹತ್ರ ಹೊಡಿಬಿಡು ಹೋಗಿರಿ.
ತಪ್ಪೇ ಕಂಡು ಹಿಡಿಯೋದ್ರ ಬಗ್ಗೆ ಹೆಂಗೆ ಮಾತಾಡೋಕ್ಕಾಗುತ್ತೆ ಹೇಳಿ? ಸುಮ್ಮನೆ ಮಾತಾಡಬಾರ್ದು, ಸುಮ್ಮನೆ ಸೈಲೆಂಟಾಗಿ. ನಂದು ಏಯ್ ನನ್ನ ಕಂಟೆಂಟ್ ಕಣ.
ಆಯ್ತು ಬಿಡಪ್ಪ,
ಈಗ ಈಗ ಹೇಳು.
ನಿನ್ನ ಕಂಟೆಂಟ್ ಆದ್ರೂ ಮಾತಾಡ್ತೀನಿ. ಏನಿವಾಗ ನಾನು ನಾನು ಬೇರೆ ಯಾವುದೇ ಇದ್ರ ತರ ಅಲ್ಲ ಅಂತ ಹೇಳಿದೆ.
ನಮ್ಮ ಹುಡುಗ ಮಾತಾಡ್ತಾನೆ. ಯಾಕಂದ್ರೆ ಗೈಸ್ ನಮ್ಮ ಹುಡುಗ
ಏ ಹೋಗಲೇ.
ಇದ್ರೊಳಗೆ ವೆಜಿಟೇಬಲ್ಸು ಮತ್ತು ವೆಜಿಟೇಬಲ್ ಮತ್ತು ಮೊಟ್ಟೆ ಬಾಯ್ಲ್ ಆಗಕ್ಕೆ ಇಟ್ಟಿದ್ದೀವಿ. ಬಾಯ್ಲ್ ಅಂದರೆ ಸ್ಟೀಮ್ ಆಗಕ್ಕೆ ಇಟ್ಟಿದ್ದೀವಿ ಗೈಸ್. ಇಟ್ಟಿದ್ದೀವಿ ಅಂದರೆ ಅವನೇ ಇಟ್ಟಿದ್ದಾನೆ ನಿನ್ನೆ, ಕ್ರೆಡಿಟ್ಸ್ ಅವ್ನು ತಗೊಂಡಲ್ಲ ಹಂಗೆ ಅವನೇ ಓಸಿ ಕ್ರೆಡಿಟ್ ಬೇಡ ನನಗೆ ಗೈಸ್. ಅವಲಕ್ಕಿ ಮಾಡೋದಕ್ಕೋಸ್ಕರ ಇಲ್ಲಿ ನೋಡಿ ಬೇಳೆ ಹಾಕಿದೀವಿ. ಬೇಳೆ, ಈರುಳ್ಳಿ, ತುಪ್ಪ ಮತ್ತು ಮೆಣಸಿನ್ಕಾಯಿ ಹಾಕಿ ಉರಿ ಕಡಲೆ ಕಡಲೆಕಾಳ ಬೇಳೆ ಕಣಲೆ, ಕಡಲೆಬೇಳೆ ಕಡಲೆಕಾಳಂತೆ ಇದು ಹಾಕೊಂಡು ಸ್ವಲ್ಪ ಹುರ್ಕೊಂತಿದೀನಿ. ಆ ಮೆಣಸಿನ್ಕಾಯಿ ಈರುಳ್ಳಿ ಇದೆಯಲ್ಲ, ಹಾಗೆ ಸಿಕ್ಕಾಪಟ್ಟೆ ಖಾರ ಇದೆ, ಸಿಕ್ಕಾಪಟ್ಟೆ ನೆಕ್ಸ್ಟ್ ಲೆವೆಲ್ ಇದೆ ಈರುಳ್ಳಿ ಇದು, ಅಷ್ಟು ಪವರ್ ಇದೆ ಇದರಲ್ಲಿ. ಸೊ ಈ ಮೂರನ್ನ ಹಾಕಿ ಚೆನ್ನಾಗಿ ಹುರ್ಕೊಂತಿದ್ದೀನಿ ನಾನು. ಅದಕ್ಕೆ ವೆಜಿಟೇಬಲ್ಸ್ ಹಾಕಿದ್ದೀವಿ. ವೆಜಿಟೇಬಲ್ಸ್ ಅಂದರೆ ಏನು ಹೇಳಿ, ಬೀನ್ಸು ಬೀನ್ಸು ಅಷ್ಟೇ ಹಾಕ್ತಿರೋದು. Little bit tomato.
ಆಹಾ ಟಮಾಟರ್ ಬಡೆ ಮಜೆದಾರ್.
Crazy guys, crazy boy ಅವನು. ಸ್ವಲ್ಪ ಇದಕ್ಕೆ ಒಂಚೂರು ಅರಿಶಿನ, ಇದಕ್ಕೆ ಒಂದು ಸ್ವಲ್ಪ ಅವಲಕ್ಕಿ ಮಿಕ್ಸ್ ಮಾಡ್ತೀವಿ. ಸ್ವಲ್ಪ ಅಲ್ಲ, ತಿನ್ನೋಕೆ ಎಷ್ಟು ಬೇಕು ಇಬ್ಬರಿಗೆ ಅಷ್ಟು ಅವಲಕ್ಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀವಿ. ಮಿಕ್ಸಿ ಇದನ್ನ ಮಿಕ್ಸ್ ಮಾಡಿ ಸ್ವಲ್ಪ ಕಲಸಿ ಮಸಾಲೆ ಹಾಕ್ತಾರೆ ಇದಕ್ಕೀಗ.
ಏನ್ ಮಸಾಲೆ ಇದು? ಒಗ್ಗರಣೆ ಮಾಡೋದು ಅಷ್ಟೇ.
ಒಗ್ಗರಣೆ ಮಾಡೋದು ಅಷ್ಟೇನಾ ಇದು ಬರೋದು? ನೀಟಾಗಿ ಇದನ್ನ ಕಲ್ಸ್ಕೊಳ್ಬೇಕು ತಾನೆ.
ನಮಗೆ ತಿನ್ನಕ್ ಉಪ್ಪು ಖಾರ ಹಿಡಿದ್ರೆ ಆಯ್ತಲ್ಲ.
ಸ್ವಲ್ಪ ಜ್ಯೂಸಿ ಲೆಮನ್ ಸ್ಕ್ವೀಸ್ ಮಾಡಿ ಹಾಕಿದೀವಿ. ಸಾಯಲ್ಲ, ಜೋರಾಗಾರ ಮಾತಾಡು,
ಬೊಗಳ್ಬೇಕಾ ಮಾತಾಡ್ಬೇಕಾ?
ಬಗ್ಳು ಬೇಡ, ಮಾತಾಡು ಅಂತ.
ನೀನೇನಂದೆ? ಜೋರ ಬೊಗಳಲ್ಲ ಅಂದೆ ನಾಯಿ.
ಜೋರಾಗಿ ಬೊಗಳಲ್ಲ ಅಂತ ಹೇಳಿದ್ದು. ಮನುಷ್ಯರು ಮನುಷ್ಯರು ಬೊಗಳುತ್ತಾರಲ್ಲ, ಆ ಥರ ಬೊಗಳಬೇಕು. ಈ ನಾಯಿ ಬೊಗಳದಂಗೆ ಬೊಗಳೋದಲ್ಲ.
ಮನುಷ್ಯನ್ ಬೊಗಳು ಬೊಗಳೋದು ಅನ್ನೋದೇ ನಾಯಿ ಕಂಡಿಡ್ತದೆ.
ನಮ್ಮ ಭಾಷೆಯಲ್ಲಿ ಬೊಗಳುವುದು ಬೌ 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 ಅಲ್ಲ, ಮಾತಾಡೋದನ್ನೇ ಬೊಗಳು ಅಂತ ಹೇಳೋದು ಆಡು ಭಾಷೆ
ಮಾತಾಡೋದು ಅಂತಾನೆ ಪದ ಇರ್ಬೇಕಾದ್ರೆ ಬೊಗಳೋದು ಅಂತ ಒಂದು ಹೊಸದಾರ ಇನ್ನೋವೇಟಿವ್ ಯಾಕೆ?
ಅದು. It's just like a local language.
ಹಾ, ಬೇರೆಯವನಿಗೆ ಬೈಬೇಕು ಅನ್ನೋ ಒಂದು ತೃಷೆ ತೀರಿಸ್ಕೊಳಕ್, ನೀನ್ ತಿಕ್ಲು ತೀರಿಸ್ಕೊಳಕ್ಕೆ ಆ ಬೊಗಳ್ತಾವನೆ ಅಂತ
ಹಾಂ, ಏ ಆ ಥರ ಏನಿಲ್ಲ. ಇದು ಶಾಪಿಗೆ ಎಲ್ಲಿಗೋ ಹೋಗೋಣಂದೆ. ಇವ್ನು ಇವ್ನು ಹಾಕ್ತಾನೆ ಅವ್ನು ಯಾರು ಹಿಂಗೆ.
ಸಾಲ್ಟ್
ಗೈಸ್ ನಾವೀಗ ಸೇವ್ ಮಾರ್ಟ್ ಹತ್ರ ಬಂದಿದ್ದೀವಿ. ಸೇವ್ ಮಾರ್ಟ್ ಹತ್ರ ಇಲ್ಲಿ ನೋಡಿ ತರಕಾರಿಗಳು ಮತ್ತು ಸೊಪ್ಪು ಗಿಪ್ಪೆಲ್ಲ ತಗೊಳ್ತಿದ್ವಿ.
ದಿನ ಸೇವ್
ಇದ್ರ ಜೊತೆಗೆ ಇನ್ನೂ ಒಂದು ಸ್ವಲ್ಪ ಬೇರೆ ಅಂತ ಹೇಳೋದು ಟೊಮೊಟೊ ಟೊಮೊಟೊ ಇದೆಯಾ? ಟೊಮೊಟೊ ಗಿಮೊಟೊ ಎಲ್ಲ ತಗೊಳ್ಬೇಕು ಗೈಸ್. ಅದನ್ನ ತಗೊಂಡು ನಾನು ಡೈಲಿ ವ್ಲಾಗ್ಸ್ ಮಾಡಿ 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 ಇವನ್ ಬುಕ್ ಸಿಡ್ಸಾಕದೆ ಎಲ್ಲಾದ್ರೂ ವಿಡಿಯೋ ಮಾಡೋದೆ.
ಸೇವಾ ಮಾಡ್ತಂತ ದಿನ ವ್ಯಾಪಾರ ಮಾಡಿ ಸೇವೆ ಆಗ್ತಾ ಇಲ್ಲ ಇಲ್ಲಿ.
ಸೇವ್ ಮಾರ್ಟಲ್ಲಿ ಸೇವ್ ಮಾಡಿರೋದು ಹಾಳಾಗ್ಲಿ ಅಂತಾನೆ ಈ ಸೇವ್ ಮಾರ್ಟ್ ಮಾಡಿರೋದು ಆ ಥರ. ಇದು ಹೊಸದಾಗಿರೋ ಮಾರ್ಟ್. ಬೆಂಗಳೂರಿಗೆ ಬಂದರೆ ಗೈಸ್ ನೋಡಿ ನಾವು ಲೇಡೀಸ್ ಆಗಿ ಹೋಗ್ಬಿಡ್ತೀವಿ ಗೈಸ್. ಏನೇನೋ ಐಟಮ್ ಕ್ಯಾರಿ ಮಾಡ್ಕೊಂಡು ತಗೊಂಡು ಎಲ್ಲ ಮಾಡೋದು. ಹಂಗಾಗಿ ಬೆಂಗಳೂರಿಗೆ ಬಂದರೆ ಎಲ್ಲ ನಮ್ಮ ವಸ್ತುಗಳು ಏನೇನು ಬೇಕು ಏನೇನು ಬೇಡ ಅನ್ನೋದೆಲ್ಲ ತಗೊಳ್ಳೋದು ಇಲ್ಲ ಅಲ್ವಾ, ಬೆಂಗಳೂರಿಗೆ ಬಂದಾಗಲೇ ಅಲ್ವಾ. ಹಾಗಾಗಿ ಲೇಡೀಸ್ ಆಗಿ ಹೋಗ್ಬಿಡ್ತೀವಿ ಗೈಸ್. ಒಳಗೆ ಹೋಗ್ಬಿಟ್ಟು ಎಲ್ಲ ಶಾಪ್ ಎಲ್ಲ ಮಾಡ್ಕೊಂಡು ಐಟಮ್ ತಗೊಂಡು ಬರ್ತಾ ಇದೀವಿ. ಆ್ಯಕ್ಚುಲಿ ಅಲ್ಲಿ ವಿಡಿಯೋ ಮಾಡ್ತಿದ್ದೆ, ವಿಡಿಯೋ ಮಾಡೋ ಟೈಮಲ್ಲಿ ಆ ಹುಡುಗ ಇದ್ದವನು ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ದೆ. ಹಂಗಾಗಿ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಸ್ಟಿಲ್ ಏನಂತಂದರೆ ಈ ಥರ ಸೂಪರ್ ಮಾರ್ಕೆಟಿಗೆ ಬಂದು ವಿಡಿಯೋ ಮಾಡ್ಬೋದು. ಆ್ಯಕ್ಚುಲಿ ನಾನು ಮಾತಾಡ್ತಿದ್ದೆ, ಬಟ್ ಏನು ಬೇಡ ಪಾಪ, ನಿದ್ದೆ ಹೋಗೋ ಟೈಮು ಅವನು ಮನೆಗೆ ಹೋಗೋ ಟೈಮ್ ಅಂತೇಳಿ ನಾನೇನು ಮಾತಾಡೋಕೆ ಹೋಗ್ಲಿಲ್ಲ ಗೈಸ್. ಸೊ ಹಂಗಾಗಿ ಸುಮ್ಮನೆ ಬಂದ್ವಿ. ಏನಕ್ಕೆ ಸುಮ್ಮನೆ ಅವನ ಮೂಡು ಹಾಳು ನನ್ನ ಮೂಡು ಹಾಳು. ಹಂಗಾಗಿ
ಮೂಡಾಳೇನಿಲ್ಲ, ಅವ್ನು ಕೊಳ್ತೋಗಿರೋ ತರಕಾರಿ ತೋರಿಸ್ತೀಯ ನೀನು ಅಂತ ಹೇಳ್ತಾವನಷ್ಟೇ ಅವನು. ಕೊಳ್ತೋ
ಅದೇ ನನ್ನ ಮಾತು, ಆ ಮೂಡ್ ಹಾಳು ಅಂತಂದ್ರೆ ನಾನೇನು ಹೇಳಿಲ್ಲ ಗೈಸ್. ವಿಡಿಯೋ ಶೂಟ್ ಮಾಡೋಕ್ಕಂತ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಹಸು ಆಗ್ತಾ ಇದೆ, ಮಧ್ಯಾಹ್ನ ಆಗಿದೆಯಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಹಸಿವು ಆಗ್ತಾಯಿದೆ. ಬೆಳಗ್ಗೆ ಬೇರೆ ಡಯಟ್ ಫುಡ್ ತಿಂದಿದ್ದರಿಂದ ಸಿಕ್ಕಾಪಟ್ಟೆ ನನಗೆ ಕ್ರೇವಿಂಗ್ಸ್ ಆಗ್ತಾಯಿದೆ ಗೈಸ್, ಹೊಟ್ಟೆ ಹಸಿವು ಸಿಕ್ಕಾಪಟ್ಟೆ ಆಗ್ತಿದೆ. ಸೊ ಹಂಗಾಗಿ ನಿನ್ನೆ ಮೊನ್ನೆನೋ ನಿನ್ನೆನೋ ಹೋಗಿದ್ದೀವಲ್ಲ ಜೀವನ್ ತೋರಿಸಿರೋ ಜಾಗಕ್ಕೆ ಊಟ ಊಟ ಮಾಡೋಕ್ಕೆ, ಆ ಜಾಗಕ್ಕೆ ಹೋಗ್ತಿದ್ದೀನಿ ಈಗ ಊಟ ಮಾಡೋಕ್ಕೆ. ಯಾಕಂದರೆ ಲೋ ಪ್ರೈಸ್ ಇರೋದ್ರಿಂದ ತೋರಿಸ್ತೀನಿ ಬನ್ನಿ, ನಿಮಗೆ ಲೊಕೇಶನ್ನು ಹೇಳ್ತೀನಿ. ಆ್ಯಕ್ಚುಲಿ ಊಟ ತುಂಬ ಚೆನ್ನಾಗಿರುತ್ತೆ ಅಲ್ಲಿ, ಕಡಿಮೆ ಪ್ರೈಸು, ಜಾಸ್ತಿ ಕ್ವಾಂಟಿಟಿ, ಕ್ವಾಲಿಟಿನೂ ಹಂಗೆ ಚೆನ್ನಾಗಿರುತ್ತೆ. ಆ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ, ಫಸ್ಟ್ ಹೋಗೋಣ ಗೈಸ್. ಇಲ್ಲಿ ಕಾಣ್ತಿದೆ ನೋಡಿ, ಸಣ್ಣದಾಗಿ ಮಾಡ್ಕೊಂಡಿದ್ದಾರೆ ನೋಡಿ, ಇದೇ ಹೋಟೆಲ್ಲು. ಈ ಹೋಟೆಲ್ ತುಂಬ ಚೆನ್ನಾಗಿ ಊಟ ಕೊಡ್ತಾರೆ ಗೈಸ್. ಜೀವನ್ ತೋರಿಸಿದ್ದ ನನಗೆ, ಹಂಗಾಗಿ ನಾನು ಈ ಜಾಗಕ್ಕೆ ಬಂದಿದ್ದೆ. ಬನ್ನಿ ತಗೊಂಡು ತಿನ್ನೋಣ, ಟೇಸ್ಟು ಹೇಳ್ತೀನಿ ನಿಮಗೆ. ಆ್ಯಕ್ಚುಲಿ ಈಗ ನಾನು ಟೊಮೊಟೊ ರೈಸ್ ಹಾಕ್ಸ್ಕೊಂಡಿದ್ದೀನಿ, ಇದನ್ನು ತಿಂತೀನಿ. ಇದು ತಿಂದು ಆ್ಯಕ್ಚುಲಿ ಮೊನ್ನೆ ಬಂದಿದ್ದ ತುಂಬ ಚೆನ್ನಾಗಿತ್ತು ಗೈಸ್ ತಿನ್ನೋಕ್ಕೆಲ್ಲ ಇಲ್ಲಿ. ಬನ್ನಿ ಊಟ ಮಾಡೋಣ. ಫಸ್ಟು ಟೊಮೊಟೊ ರೈಸ್ ತಗೊಂಡಿದ್ದೀನಿ ಗೈಸ್. ವಾಹ್, ಸಖತ್ತಾಗಿದೆ. ನೆನ್ನೆ ರೈಸು ಮತ್ತು ಮುದ್ದೆ ತಿನ್ನಲ್ಲ, ಅದು ಸೂಪರಾಗಿತ್ತು. ಅದ್ರ ಜೊತೆಗೆ ಇವತ್ತು ಟೊಮೊಟೊ ರೈಸ್ ಆ ಥರ ಐಟಮ್ ತಗೊತಿದ್ದೀನಿ, ಇದು ಅಷ್ಟೇ ನೆಕ್ಸ್ಟ್ ಲೆವೆಲಲ್ಲಿದೆ taste. But worth value for money guys. ಕಡಿಮೆ ರೇಟಿಗೆ ಒಳ್ಳೆ ನಿಮಗೆ ವರ್ತಿ ಕ್ವಾಂಟಿಟಿ ಚೆನ್ನಾಗಿರುತ್ತೆ. ಬನ್ನಿ ರೈಸ್ ಹಾಕ್ಸ್ಕೊಂಡು ಟೇಸ್ಟ್ ಮಾಡ್ತೀನಿ, ಹೆಂಗಿರುತ್ತೆ ಅಂತ ನಿಮಗೆ ಹೇಳ್ತೀನಿ. ರೈಸು ಆ್ಯಕ್ಚುಲಿ ಚೆನ್ನಾಗಿತ್ತು, ಮೊನ್ನೆ ತಿಂದಿದ್ನಲ್ಲ, ಮೊನ್ನೆನೂ ಚೆನ್ನಾಗಿತ್ತು. ಇವತ್ತಂತೂ ಅಲ್ಲಿ ಹೋಗಿದ್ನಲ್ಲ, ಅಲ್ಲೂ ವೀಡಿಯೋ ಶೂಟ್ ಮಾಡೋಕೆ ಹೋಗಿದ್ದೆ. ಅಲ್ಲಿ ಶೂಟ್ ಮಾಡಿ ಬೆಳಗ್ಗೆ ಫುಲ್ಲು ಡಯಟಲ್ಲಿ ಮೇಂಟೈನ್ ಮಾಡ್ತಿರೋದಲ್ಲ ಫುಡ್ನೆಲ್ಲ, ಹಂಗಾಗಿ ಇವತ್ತು ಔಟ್ಸೈಡ್ ತಿನ್ನೋಣ ಅಂತ ಅಂದ್ಕೊಂಡು ಬಂದಿದ್ದು ಈ ಜಾಗಕ್ಕೆ, ಇಲ್ಲಿ ತಿನ್ಬೇಕಂತೇಳಿ. ಇಲ್ಲಿ ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಊಟ, ಹಂಗಾಗಿ ಈ ಜಾಗಕ್ಕೆ ಬಂದು ಊಟ ಮಾಡ್ತೀನಿ. ಈಗ ರೈಸ್ ಇದೆಯಾ ಗೈಸ್, ಈ ರೈಸ್ನು ಒಂಚೂರು ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ. ಆ್ಯಕ್ಚುಲಿ ರೈಸು ಚೆನ್ನಾಗಿರುತ್ತೆ, ನಾನು ಆಲ್ರೆಡಿ ಟೇಸ್ಟ್ ಮಾಡಿ ಹೇಳಾಯಿತು ಅಂತ, ಟೇಸ್ಟ್ ಮಾಡೇ ಆಯಿತು ಆಲ್ರೆಡಿ, ಸಖತ್ತಾಗಿದೆ ಇಲ್ಲಿ. ನೀವು ಎಕ್ಸಾಕ್ಟ್ ಎಲ್ಲಿರುತ್ತೆ ಗೊತ್ತಾ ಈ ಜಾಗ? ಇಲ್ಲಿ ನೋಡಿ, U B city back side ಇಲ್ಲಿ ಕೆನರಾ ಬ್ಯಾಂಕ್ ಇದೆಯಲ್ಲ, ಕೆನರಾ ಬ್ಯಾಂಕಿಂದು ಆಪೋಸಿಟಲ್ಲಿ ಈ ಶಾಪ್ ಕಾಣುತ್ತೆ, ಸಣ್ಣದಾಗಿ ಹಾಕಿದ್ದಾರೆ. ಮತ್ತು ಇದೊಂದು ಇದು ಇದೆಯಲ್ಲ, ಈ ಜಾಗ ನೋಡ್ಕೊಳ್ಳಿ. ಈ ಜಾಗ ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಈ ಜಾಗದಲ್ಲಿ ಚೆನ್ನಾಗಿರುತ್ತೆ ಗೈಸ್. ಗೈಸ್ ಊಟ ಒಂದೊಳ್ಳೆ ಊಟ ಆಯಿತು. ಊಟ ಆಗ್ಬಿಟ್ಟು ಈಗ ಮತ್ತೆ ವಿಡಿಯೋ ಶೂಟ್ ಮಾಡ್ಬೇಕಲ್ಲ, ಮತ್ತೆ ವಾಪಸ್ ಹೋಗ್ತಿದ್ದೀನಿ ವಿಡಿಯೋ ಶೂಟ್ ಮಾಡೋಕ್ಕೆ. <coughs> ಗೈಸ್ ಊಟ ನಿಜವಾಗ್ಲೂ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಸೋಡಾ ಅನ್ನೋ ಥರ ಅನ್ಸೋದೇ ಇಲ್ಲ. ಸೋಡಾ ಪುಡಿ ಹಾಕಿದ್ದಾರೆ ಅನ್ನೋ ಥರ ಟೇಸ್ಟು. ಬಟ್ ಊಟ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು. ಆರಾಮಾಗಿ ಒಂದೊಳ್ಳೆ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಈಗ ಆರಾಮಾಗಿ. ಇಲ್ಲಿ ನೋಡಿ ಟ್ರಾಫಿಕ್ ಎಷ್ಟಿದೆ. ಈ ಟ್ರಾಫಿಕಲ್ಲಿ ರೋಡ್ ಕ್ರಾಸ್ ಮಾಡೋದಿದೆಯಲ್ಲ, ಈ ಬೆಂಗಳೂರಲ್ಲಿ ರೋಡ್ ಕ್ರಾಸ್ ಮಾಡೋದೇ ಸಿಕ್ಕಾಪಟ್ಟೆ ಕಷ್ಟ. ಬನ್ನಿ ಆ ಕಡೆ ಹೋಗ್ಬಿಡೋಣ ನಾವು ಫಸ್ಟು. ಏನಂತಂದ್ರೆ ಈಗ ನಾನು ಯಾವ್ದಾರ ಕಂಟೆಂಟ್ ಶೂಟ್ ಮಾಡಬೇಕು, ಸೊ ಹಂಗಾಗಿ ಹೋಗ್ತಾ ಇದ್ದೀನಿ ವಿಡಿಯೋ ಶೂಟ್ ಮಾಡೋಕ್ಕೆ. ನಿನ್ನೆ ಅಂತೂ ತಲೆ ಕೆಟ್ಟೋಯ್ತು ಹೇಳಿ, ವಿಡಿಯೋಗೋಸ್ಕರ ಓಡಾಡಿ ಓಡಾಡಿ ಓಡಾಡಿ. ಅಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಈಗ ಬೇರೆ ವಿಡಿಯೋ ಶೂಟ್ ಮಾಡೋಕೆ ಹೋಗ್ತಿದ್ದೀನಿ ಮೈನ್ ಚಾನಲಿಗಂತ. ಇಷ್ಟೇ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ವಿಡಿಯೋದಲ್ಲಿ ಬರ್ತೀನಿ. ಬಾಯ್.